ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಒಂದು ಬಿಸಿಯಾದ ಟೀ ಕಪ್ ಜೊತೆ ಒಂದು ಪ್ಲೇಟ್ ಫುಲ್ ಮಸಾಲೆ ಪುರಿ ಯಾರಿಗೆಲ್ಲ ಇಷ್ಟ ಹೇಳಿ? ಎಲ್ರಿಗೂ ಇಷ್ಟ ಅಲ್ವಾ? ಬನ್ನಿ ಹಾಗಾದರೆ ಮಸಾಲೆ ಪುರಿ ಮನೆಯಲ್ಲೇ ನಾವು ಈಸಿಯಾಗಿ ಯಾವ ಥರ ಮಾಡೋದು ಎಂಬುದು ನೋಡುವನಾ. 1 ಕಪ್ನಷ್ಟು ಹಸಿ ಬಟಾಣಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ನಿಮ್ಮಲ್ಲಿ ಹಸಿ ಬಟಾಣಿ ಇಲ್ಲದಿದ್ದರೆ ಒಣ ಬಟಾಣಿ ಕೂಡ ನೀವು ನೆನೆಸಿ ಅದನ್ನು ಪ್ರೆಷರ್ ಕುಕ್ ಮಾಡಿ ಮಾಡ್ಕೊಳ್ಬೋದು. ನಾನು ಹಸಿ ಬಟಾಣಿ ಹಾಗೂ ಬಟಾಟೆಯನ್ನು ಒಟ್ಟಿಗೆ ಪ್ರೆಷರ್ ಕುಕ್ ಮಾಡ್ತಾ ಇದ್ದೇನೆ. ಪ್ರೆಷರ್ ಕುಕ್ ಆಗ್ತಾ ಇರುವಾಗ ಒಂದು ಪೇಸ್ಟ್ ಮಾಡ್ಕೊಳ್ವಾ ಫ್ರೆಂಡ್ಸ್. 2 ಈರುಳ್ಳಿ, ಖಾರಕ್ಕನುಸಾರವಾಗಿ ಒಂದು 4 ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಶುಂಠಿ. ಕರಿಮೆಣಸು, ಜೀರಿಗೆ, ಸಣ್ಣ ಬೆಲ್ಲದ ತುಂಡು ಹಾಗೂ ಹುಳಿ. ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಪೇಸ್ಟ್ ಮಾಡಿ ಇಟ್ಕೊಳ್ಳುವ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಗೂ ಅರ್ಧ ಮುಷ್ಟಿಯಷ್ಟು ಪುದೀನ ಸೊಪ್ಪನ್ನು ಕೂಡ ಇದಕ್ಕೆ ಬೆರೆಸಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಇವಾಗ ಹಸಿ ಬಟಾಣಿ ಹಾಗೂ ಬಟಾಟೆ ಎರಡು ಚೆನ್ನಾಗಿ ಬೆಂದಿದೆ. ಮೊದಲಿಗೆ ಬಟಾಟೆಯನ್ನು ಇದರಿಂದ ಬೇರ್ಪಡಿಸಿ ಒಂದು ಪ್ಲೇಟಲ್ಲಿ ಇಡುವ. ಬಟಾಣಿ ಬೆಂದಿದ ನೋಡುವನ, ಬಿಸಿ ಬಿಸಿಯಾಗಿದೆ, ಚೆನ್ನಾಗಿ ಬೆಂದಿದೆ. ಬಟಾಟೆ ಬಿಸಿ ಇರುವಾಗಲೇ ಇದನ್ನು ಚೆನ್ನಾಗಿ ಹಿಚುಕಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಇವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಅದರಲ್ಲಿ ಚಕ್ಕೆ ಲವಂಗ ಹಾಕ್ಕೊಳ್ಳುವ ಹಾಗೂ ಪೇಸ್ಟ್ ಮಾಡಿದಂತಹ ಈಗ ಮಸಾಲೆಯನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೇನೆ. ಒಂದೆರಡು ನಿಮಿಷದಷ್ಟು ಇದನ್ನು ಹುರಿದುಕೊಳ್ಳುವ ಫ್ರೆಂಡ್ಸ್. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಬೇಯಿಸಿದ ಬಟಾಣಿಯಲ್ಲಿ ಒಂದು ಸೌಟಿನಷ್ಟು ಬಟಾಣಿಯನ್ನು ತೆಗೆದು ಅದನ್ನು ಕೂಡ ಪೇಸ್ಟ್ ಮಾಡಿ ಇದಕ್ಕೆ ನಾನು ಬೆರೆಸ್ತಾ ಇದ್ದೇನೆ. ಚೆನ್ನಾಗಿ ಬೆರೆಸ್ಕೊಳ್ಳುವ. ಚೆನ್ನಾಗಿ ಹಿಸುಕಿದಂತಹ ಬಟಾಟೆಯನ್ನು, ಬೇಯಿಸಿದ ಬಟಾಟೆಯನ್ನು ಕೂಡ ಈಗ ಬೆರೆಸ್ಕೊಳ್ಳೋಣ. ಮಸಾಲೆ ಪುರಿ ಗ್ರೇವಿ ಆಗ್ತಾ ಬಂತು. ಈಗ ಬೇಯಿಸಿದ ಬಟಾಣಿ ಎಲ್ಲವನ್ನು ಹಾಕ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ಇದರಲ್ಲಿ ಇವಾಗ ಗರಂ ಮಸಾಲೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾದ ಸ್ವಲ್ಪ ಚಾಟ್ ಮಸಾಲ, ಸಣ್ಣ ಚಮಚದಷ್ಟು 1 ಚಮಚ ಚಾಟ್ ಮಸಾಲ ಕೂಡ ಹಾಕ್ಕೊಳ್ಳುವ. ಈಗ ಪೂರಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಈ ರೆಸಿಪಿಯನ್ನು ಮನೆಯಲ್ಲೊಮ್ಮೆ ಟ್ರೈ ಮಾಡಿ, ಇಷ್ಟವಾದಲ್ಲಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಹಾಗೂ not just spices ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ ಫ್ರೆಂಡ್ಸ್. ವಾವ್, ತುಂಬ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಇವಾಗ ಪೂರಿ ರೆಡಿಯಾಗಿದೆ, ಸರ್ವ್ ಮಾಡುವನಾ? ಮೊದಲು ನಾವು ಮಸಾಲೆ ಪೂರಿಗೆ ಬೇಕಾಗುವಂಥ ಗ್ರೇವಿಯನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳುವ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಪೂರಿ ಅದು ಕೂಡ ಹಾಗೆ ಒಂದು 4-5 ಪೂರಿಯನ್ನು ಇದರಲ್ಲಿ ಹಾಕಿ ಅದರ ಮೇಲೆ ಹೆಚ್ಚಿದ ಈರುಳ್ಳಿ, ಹೆಚ್ಚಿದ ಕ್ಯಾರೆಟ್ ಹಾಗೂ ಸೇವ್. ನೋಡಿ, ರುಚಿಯಾದ ಮಸಾಲೆ ಪುರಿ ರೆಡಿ. ಮನೆಯಲ್ಲೇ ನಾವು ಈಸಿಯಾಗಿ ಮಾಡ್ಕೊಳ್ಬೋದಲ್ವಾ? ಎಲ್ರಿಗೂ ಧನ್ಯವಾದಗಳು.